ಬಹಳ ದೊಡ್ಡ ಗಲಾಟೆ ಆಗಿತ್ತು ಆ ವಿಚಾರಕ್ಕೆ, ಬಹಳಷ್ಟು ಆಕ್ರೋಶ ವ್ಯಕ್ತ ಆಗಿತ್ತು.
ಸರ್ ಈಗ
ಎಷ್ಟು ಜನ ಅರೆಸ್ಟ್ ಮಾಡಿದ್ರು ಸರ್?
ನಿನ್ನೆ ಶನಿವಾರ ಊರಲ್ಲಿ ಒಂದು ಕೆಟ್ಟ ಘಟನೆ ಆಗಿದೆ. ಅದರಲ್ಲಿ ಕೆಲವರು ಮಿಸ್ಕ್ರಿಯನ್ಸ್, ಮಿಸ್ಚಿವಸ್ ಎಲಿಮೆಂಟ್ಸ್ ಅವರು ಒಂದು ರಿಲಿಜಿಯಸ್ ಸ್ಟ್ರಕ್ಚರ್ಗೆ ಎಂಟ್ರಿ ಮಾಡಿ ರಿಲಿಜಿಯಸ್ ಸ್ಟ್ರಕ್ಚರಿಂದ ಈ ರಿಲಿಜಿಯಸ್ ಬುಕ್ಸ್ಗೆ ತಗೊಂಡು ಮತ್ತು ಸ್ವಲ್ಪ ದೂರಿನಲ್ಲಿ ಈ ಸು ಅವರು ಸುಟ್ಟಿದ್ದಾರೆ. ಆ ಸಂಬಂಧಪಟ್ಟೆ ಈಗ ರೂರಲ್ police ಸ್ಟೇಷನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು ಆ ಕೇಸ್ ತನಿಖೆ ಸಂಬಂಧಪಟ್ಟೆ ನಾನು ಈಗ ಐದು ಸ್ಪೆಷಲ್ ಟೀಮ್ ನಾನು ಮಾಡಿದ್ದೀನಿ. ಈಗ ತನಿಖೆ ಅದು ಆಗ್ತಾ ಇದೆ. ಮತ್ತು ಟೀಮ್ಸ್ ಕೂಡ ಬೇರೆ ಬೇರೆ ಜವಾಬ್ದಾರಿ ನಾನು ಕೊಟ್ಟಿದ್ದೀನಿ. ಮತ್ತು ಒಂದು ಟೀಮ್ ಅದು ಕೆಲವು ಒಂದು ಕೆಲಸ, ಮತ್ತು ಬೇರೆ ಟೀಮ್ ಬೇರೆ ಬೇರೆ ಕೆಲಸ ನಾನು ಹಾಗೆ ನಾನು ಮಾಡಿದ್ದೀನಿ. ಆದ ನಂತರ ಮತ್ತೆ ಇಲ್ಲಿ ಚರ್ಮ ಸರ್ಕಲ್ದಲ್ಲಿ ಜನ ಸ್ವಲ್ಪ ಸೇರಿದರೆ ಮತ್ತು ಪ್ರೊಟೆಸ್ಟ್ ಮಾಡಿದರೆ, ಆವಾಗ ನಾನು ಅವ್ರ ಜೊತೆಗೆ ನಾನು ಮಾತಾಡ್ಕೊಂಡು ಮತ್ತು ಬೇರೆ ಬೇರೆ ಲೀಡರ್ಸ್ ಕೂಡ ಬಂದು ಪ್ರೊಟೆಸ್ಟರ್ಸ್ ಜೊತೆಗೆ ಅವರು ಮಾತಾಡಿದರೆ, ಮತ್ತು ಆಮೇಲೆ ಅವರು ಶಾಂತಿ ರೀತಿಯಿಂದ ಅವರು ವಾಪಸ್ ಹೋಗಿದರೆ ಪೀ ಪೀಸ್ಫುಲ್ ಆಗಿ ಅವರು ಡಿಸ್ಪರ್ಸ್ ಆಗಿದೆ.
ಸರಿ, ವಶಕ್ಕೆ ಜನ ಏನೋ ತಗೊಂಡಿದ್ರು ಸರ್?
ಸರ್ ಈ ವರ್ಷಕ್ಕೆ ಮೂರು ಜನರನ್ನ ಅನುಮಾನ ಅನುಮಾನಾಸ್ಪದ ಮೇಲೆ ಒಂದು ಮೂರು ಜನ ವಶಕ್ಕೆ ತಗೋ
ಈಗ ಸರಿಕೆ ಯಾವುದು ಅರೆಸ್ಟ್ ಆಗಿಲ್ಲ.
ವಶಕ್ಕೆ
ಕೆಲವರು ಜನ ಮೇಲೆ ಸ್ವಲ್ಪ ಸಂಶಯ ಇದೆ, ಅದು ಎನ್ಕ್ವೈರಿ ಅದು ನಡೀತಾ ಇದೆ, ಆದರೆ ಅರೆಸ್ಟ್ ಯಾವುದೂ ಆಗಿಲ್ಲ.
ಸರ್
ಸರಿ, ಈಗ ನಿನ್ನೆ ಶಾಸಕರು ಒಂದು ಮಾತು ಹೇಳಿದ್ರು, ಅಲ್ಲಿನ ಏನ್ ಪಿ ಐ ಇದ್ದಾರೆ
ಆ ವಿಡಿಯೋಗಳು
ಹ್ಞೂ
ಗ್ರಾಮೀಣ police ಪಿ I, ಅವ್ರು ನಿಷ್ಕಾಳಜಿಯಿಂದ ಇಂಥ ಕೃತ್ಯ ಆಗಿದೆ, ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕು, ಸಸ್ಪೆಂಡ್ ಮಾಡಬೇಕು.
ಅದು ಸ್ವಲ್ಪ ನೋಡಬೇಕು. ಈಗ ಏನೇನು ಹೇಳಿದರೆ ಅದನ್ನು ನಾವು ಸ್ವಲ್ಪ ಎನ್ಕ್ವೈರಿ ಮಾಡಬೇಕು. ಅವರ ತಪ್ಪು ಏನೇನಿದೆ, ಏನೇನು ಲೋಪಗಳು ಅವರು ಮಾಡಿದರೆ ಅದು ಎಲ್ಲ ವಿಚಾರ ಮಾಡಿಕೊಂಡು ಆ ಪ್ರಕಾರ ಮತ್ತೆ ಆ್ಯಕ್ಷನ್ ನಾವು ತಗೋತೀವಿ.
ಸರ್, ಈ ಗ್ರಾಮದಲ್ಲಿ ಸಿಚುವೇಶನ್ ಹೇಗಿದೆ ಸರ್?
ಈ ಗ್ರಾಮದಲ್ಲಿ ಸಿಚುವೇಶನ್ ಚೆನ್ನಾಗಿದೆ. ಈ ಸಿ ಪಿ ಕೂಡ ಅಲ್ಲೇ ಇದ್ದರೆ, ಸ್ಟಾಫ್ ಕೂಡ ಅಲ್ಲೇ ಜಾಸ್ತಿ ನಾನು ಹಾಕಿದ್ದೀನಿ. ಮತ್ತು ನಿನ್ನೆ ಊರು ಹೋಗುವಾಗ ಕೂಡ ನಾನು ಎಲ್ಲರ ಲೀಡರ್ಸ್ ಜೊತೆಗೆ ನಾನು ಮೀಟಿಂಗ್ ಮಾಡಿದ್ದೀನಿ. ಸೊ ಬೇರೆ ಬೇರೆ ಜಾತಿಯಿಂದ, ಬೇರೆ ಬೇರೆ ಧರ್ಮದಿಂದ ಆರು ಮೀಟಿಂಗ್ ಅವರು ಅಟೆಂಡ್ ಮಾಡಿದರೆ. ಸೊ ಎಲ್ಲರೂ ಒಂದು ವಾಯ್ಸ್ದಲ್ಲಿ ಅವರು ಮಾತಾಡ್ತಿದ್ರೆ, ಎಲ್ಲ ಯುನೈಟೆಡ್ ಇದ್ದಾರೆ. ಮತ್ತು ಅವರ ಏನು ವಿನಂತಿ ಇದೆ ಅಂದರೆ ಆರೋಪಿಗಳು ಬೇಗ ಅರೆಸ್ಟ್ ಮಾಡಬೇಕು ಅಂತ.
ಸರ್,
ಎಷ್ಟು ಜನ ವಶಕ್ಕೆ
ಸರ್ ಸರ್ ಈಗ
ಸರ್,
ತಗೊಂಡಿರಿ ಸರ್ ಈಗ?
ಸೋಷಿಯಲ್
ಬೇರೆ ಕಮ್ಯುನಿಟಿ ಜನ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲಂತೆ. ಅದ್ ಹೆಂಗ್ ಬೇರೆದವ್ರ ಕಮ್ಯುನಿಟಿ ಅವ್ರು ಓದು ಸುಟ್ಟಿದಾರಂತ ಆರೋಪ ಮಾಡಿದಾರಂತೆ. ಅಲ್ಲಿ ಬೇರೆದವ್ರು ಹೋಗ್ಲೇ ಹೋಗೋದಿಲ್ಲಂತೆ ಯಾರು ಅಲ್ಲಿ ಗ್ರಾಮಸ್ಥರು ಹೇಳ್ತಾರೆ.
ಅದು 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 ಹೇಳಿಕೆ ಆ ಥರ ಆಗಲ್ಲ. ನಾವು ಎನ್ಕ್ವೈರಿ ಮಾಡಬೇಕು, ನಾನು ಎನ್ಕ್ವೈರಿ ಮಾಡಬೇಕು.
ಹಾ.
ಆದರೆ ಬರೀ ಒಂದು ನಾನು ಹೇಳ್ತೀನಿ, ನಿನ್ನೆ ನನ್ನ ಮೀಟಿಂಗ್ದಲ್ಲಿ ಎಲ್ಲ ಕಮ್ಯುನಿಟಿಯಿಂದ ಸೇರಿಕೊಂಡು ಮತ್ತೆ ನನ್ನ ಜೊತೆಗೆ ಮೀಟಿಂಗ್ ಮಾಡಿದ್ರಿ. ಈಗ ಯಾರು ಹೋಗಿದ್ರೆ ಯಾರು ಹೋಗಿಲ್ಲ ಅದು ನಮಗೆ ಗೊತ್ತಿಲ್ಲ.
ಈಗ ಎಷ್ಟು ಜನ
ಸೊ ಸದ್ಯಕ್ಕೆ we it is difficult. ಅದು
ವಶ ವಶಕ್ಕೆ ಎಷ್ಟು ಜನ ತಗೊಂಡ್ರಿ ಸರ್ ಈಗ? ಈಗ ಪ್ರೆಸೆಂಟ್ ವಶಕ್ಕೆ ತೊಗೊಂಡಿರೋ ಸರ್?
ಇಲ್ಲ, ಬರೀ ಎನ್ಕ್ವೈರಿ ಸಲುವಾಗಿ ನಾವು ಸ್ಟೇಷನ್ಗೆ ನಾವು ಕರೆದಿದ್ವಿ. ಆದರೂ ಎನ್ಕ್ವೈರಿ ಈಗ ನಡೀತಾ ಇದೆ.
ಎಷ್ಟು ಜನ?
ಗಲಾಟೆ ಮಾಡೋ ಉದ್ದೇಶದಿಂದ ಏನಾರು ಮಾಡಿದಾರ ಸರ್ ಈ ರೀತಿ?
ಸರ್, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ Quran ಸುಟ್ಟಂತ ವಿಡಿಯೋಗಳನ್ನು ಹಾಕಿ ಒಂದಿಷ್ಟು ಪೋಸ್ಟನ್ನು ಹಾಕಲಾಗ್ತಾ ಇದೆ.
ಹ್ಞೂ ಹ್ಞೂ
ಸೊ ಏನು ಹೇಳ್ತಾರೆ ಸರ್, ಇಂಥ ಸೂಕ್ಷ್ಮ ವಿಷಯ ಇದ್ದಾಗ?
ಈಗ ಈ ವಿಷಯ ಬಗ್ಗೆ ಮೊದಲಾಗಿ ನಾನು ಒಂದು ನಾನು ಹೇಳಬೇಕು. ಆಲ್ರೆಡಿ ರೂರಲ್ police ಸ್ಟೇಷನ್ದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗಿದೆ. ಮತ್ತು police ಡಿಪಾರ್ಟ್ಮೆಂಟ್ ಕಡೆಯಿಂದ ಈ ಈ ಕೇಸ್ ಸಂಬಂಧಪಟ್ಟ ಒಂದು ಆ, ನಾವು ಒಂದು ತೀರ್ಮಾನ ತೊಗೊಂಡಿದ್ವಿ that we will try our best. ಇದರಲ್ಲಿ ಆರೋಪಿಗಳು ಯಾರು ಇದ್ದರೆ ಅವ್ರಿಗೆ ಅರೆಸ್ಟ್ ಮಾಡಬೇಕು ಮತ್ತು ಅವ್ರಿಗೆ ಸಜಾ ಆಗಬೇಕು ಅಂತ ಅದು police ಡಿಪಾರ್ಟ್ಮೆಂಟ್ ಕಡೆಯಿಂದ ಅದು ಒಂದು ನಾನು ಹೇಳ್ತೀನಿ.
Okay, yes, thanks.